ಒಂದು ಅಡವಿಯಲ್ಲಿ ಗುಬ್ಬಿಯೊಂದು ಚೆನ್ನಾಗಿ ಮನೆ ಮಾಡಿಕೊಂಡು ವಾಸ ಮಾಡ್ತಾ ಇತ್ತು. ಆದರೆ ಆ ಗುಬ್ಬಿ ಸ್ವಲ್ಪ ಸೋಮಾರಿ. ಗುಬ್ಬಿಗಳೆಲ್ಲ ಹೋಗಿ ಕಾಳು ಕಡಿಗಳನ್ನು ಹುಡುಕಿ ತಿಂತಾ ಇದ್ದರೆ ಈ ಗುಬ್ಬಿ ಹಾಗಲ್ಲ, ಸುಖವಾಗಿ ತಿನ್ನುವ ಸ್ವಭಾವ. ಹಾಗಾಗಿ ಒಂದು ದಿನ ಗುಬ್ಬಿ ಒಂದು ಚೆನ್ನಾಗಿ ಬೆಳೆದ ಗದ್ದೆಯನ್ನು ನೋಡಿತು. ರೈತನ ಪೈರು ತುಂಬ ಚೆನ್ನಾಗಿ ಬೆಳೆದಿತ್ತು. ಓಹೋ, ಮನೆಯಿಂದ ದೂರ ಆದರೆ ಏನಾಯಿತು, ಇಷ್ಟು ಚೆನ್ನಾಗಿ ಭತ್ತದ ಪೈರು ಬಂದಿದೆ, ತಿನ್ನೋಣ ಅಂತ ಹೇಳಿ ಆ ಗುಬ್ಬಿ, ಸೋಮಾರಿ ಗುಬ್ಬಿ ಗದ್ದೆಗೆ ಹೋಗಿತು. ನಿಧಾನವಾಗಿ ಪೈರನ್ನು ತಿಂದು ಹೊಟ್ಟೆ ತುಂಬಿತು. ಬಹಳ ತುಂಬ ರುಚಿಕರವಾದಂಥದ್ದು, ಹೊಸದಾದಂತಹ ಪೈರು ಕೇಳಬೇಕೇ, ಸಿಹಿ ಸಿಹಿಯಾಗಿತ್ತು. ಆದರೆ ಬೇರೆಯವರು ಬೆಳೆದಿದ್ದಾರೆ, ತನಗೆ ಇಷ್ಟು ಸಾಕು, ಇಷ್ಟು ಸಿಕ್ಕಿದೆಯಲ್ಲ, ಅದರಿಂದ ತೃಪ್ತಿಪಟ್ಟು ದಿನನಿತ್ಯದಂತೆ ಬರಬೇಕಾದ ಗುಬ್ಬಿ ಮನೆಗೆ ಬರಲಿಲ್ಲ. ಅದೇ ಗದ್ದೆಯಲ್ಲಿ ತಿಂದು ದಿನವೂ ತಾನು ಊಟ ಮಾಡೋಣ ಎನ್ನುತ್ತಾ ರೈತನ ಪಾಳನ್ನು ಪೈರನ್ನು ಹಾಳು ಮಾಡುತ್ತಾ, ಅಂದರೆ ತಿನ್ನುತ್ತಾ ಅಲ್ಲೇ ಉಳಿಯಿತು. ಹಾಗೆ ಹದಿನೈದು ಇಪ್ಪತ್ತು ದಿವಸಗಳು ಕಳೆದವು. ಗುಬ್ಬಿ ಚೆನ್ನಾಗಿ ತಿಂದು ಕೊಬ್ಬಿತು. ಅದಕ್ಕೆ ಈ ಆಹಾರ ಬೇಸರ ಬಂತು. ಇನ್ನು ಮನೆಗೆ ಹೋಗೋಣ, ಮತ್ತೆ ಆಮೇಲೆ ವಿಚಾರ ಮಾಡಿದರಾಯಿತು ಅಂತ ಹೇಳ್ತಾ ತನ್ನ ಮನೆಗೆ ಬಂತು. ಅಷ್ಟರಲ್ಲಿ ಗುಬ್ಬಿಯ ಮನೆಯನ್ನು ನೋಡಿದಂತಹ ಒಂದು ಗಿಳಿ, ಇಲ್ಲಿ ಯಾರೂ ಇಲ್ಲವಲ್ಲ, ತಾನೇಕೆ ಮನೆ ಕಟ್ಟಿಕೊಳ್ಳಬೇಕು, ಶ್ರಮ ವಹಿಸುವುದ್ಯಾಕೆ? ಆ ಗಿಳಿಯೂ ಕೂಡ ಹಾಗೆ ಆಗಿತ್ತು. ಗಿಳಿಗಳು ಪೊಟರೆ ಒಳಗೆ ಗೂಡು ಕಟ್ಟಿಕೊಳ್ತವೆ, ತಾವೇ ಮಾಡಿಕೊಡ್ತವೆ. ಗಂಡು ಹಕ್ಕಿ ಹೆಣ್ಣು ಹಕ್ಕಿ ಸೇರಿ ಚೆನ್ನಾಗಿ ಗೂಡು ಕಟ್ಟಿಕೊಳ್ಳುವುದು ಪಕ್ಷಿಗಳ ಒಂದು ಗುಣ. ಆದರೆ ಗಿಳಿಯೂ ಸಹಿತ ಸ್ವಲ್ಪ ಸೋಮಾರಿನೇ. ಅದು ಕೂಡ ಹಾಗೆ ಬಂದು ನೋಡಿತು. ಓಹೋ, ತಾನು ಈ ಗುಬ್ಬಿಯ ಪಟರೆ ಒಳಗೆ, ಗುಬ್ಬಿಯ ಗೂಡಿನೊಳಗೆ ಇದ್ದರೆ ತನಗೆ ಆರಾಮಾದೀತು ಅಂತ ಹೇಳಿ ಆ ಗೂಡಿನಲ್ಲಿ ಉಳಿಯತೊಡಗಿತು. ಗುಬ್ಬಿ ಬಂದು ನೋಡಿತು, ಒಳಗೆ ಗಿಳಿ. ಏ, ಯಾರ ಮನೆ ಇದು ಗಿಳಿಯೇ, ನನ್ನ ಮನೆಯೊಳಗೆ ಬಂದು ಹೊಕ್ಕಿದೆಯಲ್ಲ ನೀನು? ಆಗ ಗಿಳಿ ಹೇಳಿತು, ಏ, ಯಾರ ಮನೆ ಇದು? ನಾನು ಎಷ್ಟೋ ದಿವಸವಾಯಿತು ಇಲ್ಲೇ ಉಳಿದಿದ್ದೇನೆ, ಇದು ನನ್ನ ಮನೆ, ನಾನು ಸುಂದರವಾಗಿ ಕಟ್ಟಿಕೊಂಡಿದ್ದೇನೆ, ನೀನ್ಯಾರು ಎಂಬುದಾಗಿ ಮತ್ತೆ ಪುನಃ ಪ್ರಶ್ನಿಸಿತು. ಬಿಟ್ಟುಕೊಡಲಿಲ್ಲ ಗುಬ್ಬಿಯ ಮನೆಯನ್ನು. ಏನು ಮಾಡಬೇಕು, ಇಬ್ಬರು ಜಗಳ ಆಡತೊಡಗಿದರು.
ನಂತರದಲ್ಲಿ ಇಬ್ಬರು ನೋಡೋಣ, ಹಾಗಿದ್ದರೆ ಸಮೀಪದಲ್ಲಿ ಯಾರಾದರೂ ನಮಗೆ ತೀರ್ಮಾನವನ್ನು ಮಾಡುವಂಥವರು ಸಿಗುತ್ತಾರ ನೋಡೋಣ ಅಂಥೇಳಿ ಹೊರಟವು. ಅಷ್ಟರಲ್ಲಿ ಇದೆಲ್ಲ ತಿಳಿದುಕೊಂಡಂತಹ ಒಂದು ಬೆಕ್ಕು ಮಂತ್ರ ಮಾಡುವವರಂತೆ ಕುಳಿತು ಮಣಮಣ ಪಠಿಸುತ್ತಿರುವಂತೆ ಮಾಡುತ್ತಾ ಕುಳಿತುಕೊಂಡಿತ್ತು. ಆಗ ಈ ಗುಬ್ಬಿಗೂ ಮತ್ತು ಗಿಳಿಗೂ ಅದನ್ನು ನೋಡಿ, ಇದು ಸಜ್ಜನನಿರಬೇಕು, ಮಂತ್ರವನ್ನು ಪಠಿಸ್ತಾ ಇದೆ, ತುಂಬ ಮಹಾತ್ಮನೂ ಇರಬಹುದು, ಹಾಗಾಗಿ ಇವರನ್ನೇ ನಾವು ನ್ಯಾಯಾಧೀಶನಾಗಿ ಮಾಡಿಕೊಳ್ಳುವ ಅಂಥೇಳಿ ಆ ಬೆಕ್ಕು ಇದ್ದಲ್ಲಿ ಹೋಗಿ ನಮಸ್ಕರಿಸಿ ತಮ್ಮ ವಿಷಯವನ್ನು ಹೇಳಿದವು. ತನ್ನ ಮನೆ ತನ್ನ ಮನೆ, ನೀವೇ ಹೇಳಿ. ಆಗ ಗುಬ್ಬಿ ವಿಚಾರ ಮಾಡಿದಂತೆಯೇ ನಟಿಸಿತು. ಗುಬ್ಬಿ ಬೆಕ್ಕು ಇವರ ಮಾತನ್ನು ಕೇಳಿ, ಹೌದಾ, ಹಾಗಿದ್ದರೆ ಸರಿಯಾಗಿ ಕೇಳ್ತಾ ಇಲ್ಲ ನನಗೆ, ಹತ್ತಿರ ಬನ್ನಿ ಅಂತ ಹೇಳಿತು. ಗುಬ್ಬಿ ಮತ್ತು ಗಿಳಿ ಹತ್ತಿರ ಬಂದವು, ಹತ್ತಿರ ಬಂದವು ಮತ್ತು ಸಜ್ಜನರಂತೆ ಮಂತ್ರ ಪಠಿಸುವವರಂತೆ ನಟಿಸುತ್ತಾ ಬೆಕ್ಕು ಹೇಳಿತು, ಕಿವಿ ಸರಿಯಾಗಿ ಕೇಳಿಸ್ತಾ ಇಲ್ಲ. ಗುಬ್ಬಿ ಮತ್ತು ಗಿಳಿ ಹತ್ತಿರ ಬನ್ನಿ, ಹತ್ತಿರ ಬನ್ನಿ. ಆಯಿತು ಅಂಥೇಳಿ ಗಿಳಿ ಮತ್ತು ಗುಬ್ಬಿ ಅತ್ಯಂತ ಸಮೀಪ ಬಂದವು. ಅದೇ ಸಂದರ್ಭವನ್ನು ನೋಡ್ತಾ ಇರತಕ್ಕಂತಹ ಬೆಕ್ಕು ಅವರ ಎರಡೂ ಪಕ್ಷಿಗಳ ಅಂದರೆ ಗಿಳಿ ಮತ್ತು ಗುಬ್ಬಿಯ ಕೊರಳನ್ನು ತನ್ನ ಕೈಯಿಂದ ಹಿಡಿದು ತಿಂದು ಬಿಟ್ಟಿತು. ಇಲ್ಲಿಗೆ ಇದು ಒಂದು ಕಥೆ. ಯಾರಿಗೂ ನಾವು ಮೋಸ ಮಾಡಬಾರದು, ಜೊತೆಯಲ್ಲಿ ಸ್ವಾರ್ಥವಾಗಿ ಇನ್ನೊಬ್ಬರಿಗೆ ಅಪಕಾರ ಮಾಡಿ ಬದುಕಬಾರದು, ಸೋಮಾರಿಗಳಾಗಬಾರದು ಹೇಳತಕ್ಕಂತಹ ನೀತಿಯನ್ನು ಈ ಕತೆ ನಮಗೆ ಹೇಳ್ತದೆ. V N Bhagwat, Barballi.